ಪ್ರಧಾನಿ ನರೇಂದ್ರ ಮೋದಿ ಅವರು ಇದ್ದಕ್ಕಿದ್ದಂತೆ ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಒಂದನ್ನ ಕೊಟ್ಟಿದ್ದಾರೆ. ಸ್ವತಃ ತಾವೇ ವಿಮಾನದಲ್ಲಿ ಪಾಕಿಸ್ತಾನದ ಒಳಗೆ ನುಗ್ಗಿ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡಿ ಬಂದಿದ್ದಾರೆ. ಇದು ಕರ್ನಾಟಕ ಟಿವಿಯ ಮಾಸ್ಟರ್ ಎಕ್ಸ್ಕ್ಲೂಸಿವ್ ನ್ಯೂಸ್ ಆಗಿದೆ. ಖುದ್ದು ಮೋದಿ ಅವರು ಮಾಡಿರುವಂತಹ ಸರ್ಜಿಕಲ್ ಸ್ಟ್ರೈಕ್ ಹೇಗಿತ್ತು ಅಂತ ಹೇಳ್ತೀವಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಕರ್ನಾಟಕ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಮೊನ್ನೆ ಮೊನ್ನೆಯಷ್ಟೇ ಉಕ್ರೇನ್ ದೇಶಕ್ಕೆ ಹೋಗಿದ್ರು. ಉಕ್ರೇನ್ನ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ಮಾತುಕತೆಯನ್ನ ನಡೆಸಿದ್ರು. ಆದ್ರೆ ಅಲ್ಲಿಂದ ವಾಪಸ್ ಬರುವಾಗ ಪಾಕಿಸ್ತಾನಕ್ಕೆ ಶಾಕ್ ಒಂದನ್ನ ಕೊಟ್ಟು ಬಂದಿದ್ದಾರೆ. ಮೋದಿ ಮಾಡಿದ ಈ ಕೆಲಸಕ್ಕೆ ಪಾಕಿಸ್ತಾನ ಶೇಕ್ ಶೇಕ್ ಆಗಿದೆ ಅಂತಾನೆ ಹೇಳ್ಬಹುದು. ಪ್ರಧಾನಿ ನರೇಂದ್ರ ಮೋದಿ ಉಕ್ರೇನ್ನಿಂದ ಭಾರತಕ್ಕೆ ವಾಪಸ್ ಬರುವಾಗ ಸೀದಾ ಪಾಕಿಸ್ತಾನದ ವಾಯು ಪ್ರದೇಶದಿಂದ ಬಂದಿದ್ದಾರೆ. ಮೋದಿ ತಮ್ಮ ದೇಶದ ಮೇಲೆ ಹಾರ್ತಿದ್ದಾರೆ ಅಂತ ಸ್ವತಃ ಪಾಕಿಸ್ತಾನದ ವಿಮಾನಯಾನ ಇಲಾಖೆ ಏರ್ಫೋರ್ಸ್ಗೂ ಕೂಡ ಗೊತ್ತೇ ಇರಲಿಲ್ಲ. ಸಾಮಾನ್ಯವಾಗಿ ಯಾವುದೇ ವಿದೇಶಿ ವಿಮಾನ ಇನ್ನೊಂದು ದೇಶದ ಮೇಲೆ ಹಾರಬೇಕು ಅಂದ್ರೆ, ಅಲ್ಲಿನ ವಾಯು ಪ್ರದೇಶದಲ್ಲಿ ಹಾರಾಟ ನಡೆಸಬೇಕು ಅಂದ್ರೆ ಆ ದೇಶದ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕು, ಹಾಗೆ ಇನ್ಫಾರ್ಮೇಶನ್ ಅನ್ನ ಮಾಡ್ಲೇಬೇಕು. ಆದ್ರೆ ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿದ್ದಂತಹ ಫ್ಲೈಟ್ ಯಾವುದೇ ಮುನ್ಸೂಚನೆಯನ್ನ ನೀಡದೆ ಪಾಕಿಸ್ತಾನದ ಮೇಲೆ ಹಾರಾಟವನ್ನ ನಡೆಸಿದೆ. ಅದು ಕೇವಲ ಒಂದೆರಡು ನಿಮಿಷ ಅಲ್ಲ, ಬರೋಬ್ಬರಿ 46 ನಿಮಿಷ ಪಾಕಿಸ್ತಾನದ ಮೇಲೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸವಾರಿಯನ್ನ ಮಾಡಿದ್ದಾರೆ. ಸಾಮಾನ್ಯವಾಗಿ ವಾಣಿಜ್ಯ ವಿಮಾನಗಳು ಹಾರಾಟ ನಡೆಸೋದಕ್ಕೆ ಅನುಮತಿ ನೀಡಿರುವಂತಹ ದೇಶದ ಮೇಲೆ ಪ್ರಧಾನಿ ಅಥವಾ ಗಣ್ಯಾತಿ ಗಣ್ಯರ ವಿಮಾನ ಹಾರಾಟ ನಡೆಸೋದಕ್ಕೆ ಯಾವುದೇ ಪರ್ಮಿಷನ್ ಬೇಕಿರಲ್ಲ. ಆದ್ರೂ ಕೂಡ ಫಾರ್ಮಾಲಿಟೀಸ್ಗೆ ಅಂತ ಪೂರ್ವ ಮಾಹಿತಿಯನ್ನ ನೀಡ್ತಾರೆ. ಆದ್ರೆ ಉಕ್ರೇನ್ನಿಂದ ಭಾರತಕ್ಕೆ ವಾಪಸ್ ಬರ್ತಿದ್ದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು ಪಾಕಿಸ್ತಾನಕ್ಕೆ ಯಾವುದೇ ಮಾಹಿತಿಯನ್ನ ನೀಡಿಲ್ಲ. ಮೋದಿ ವಿಮಾನದ ಪೈಲಟ್ ಪಾಕ್ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಮಾಹಿತಿಯನ್ನ ಕೊಡಬೇಕಿತ್ತು, ಆದ್ರೆ ಮಾಹಿತಿಯನ್ನ ಕೂಡ ನೀಡಿಲ್ಲ. ಪಾಕಿಸ್ತಾನಕ್ಕೆ ಮಾಹಿತಿಯನ್ನೇ ಕೊಡದೆ ಮೋದಿ ಫ್ಲೈಟ್ ಆ ದೇಶದ ಮೇಲೆ 46 ನಿಮಿಷಗಳಷ್ಟು ಹಾರಾಟವನ್ನ ನಡೆಸಿ ಬಾರ್ಡರ್ ಅನ್ನ ದಾಟಿ ಭಾರತಕ್ಕೆ ಬಂದಿದೆ. ಚಿತ್ರಾಲ್ನಲ್ಲಿ ಪಾಕಿಸ್ತಾನ್ ಬಾರ್ಡರ್ಗೆ ಎಂಟ್ರಿಯನ್ನ ಕೊಟ್ಟಿರುವಂತಹ ಮೋದಿ ವಿಮಾನ ಇಸ್ಲಾಮಾಬಾದ್ ಮತ್ತು ಲಾಹೋರ್ ಮೇಲೆ ಹಾರಾಟವನ್ನ ನಡೆಸಿ ಬಳಿಕ ಪಂಜಾಬ್ನ ಅಮೃತ್ಸರ್ದಲ್ಲಿ ಭಾರತವನ್ನ ಪ್ರವೇಶ ಮಾಡಿದೆ. ಪ್ರಧಾನಿ ಅವರ ವಿಮಾನ ಪಾಕ್ ಆಗಸದ ಮೇಲೆ ಹಾರಾಡೋಕೆ ಯಾವುದೇ ಸ್ಪೆಷಲ್ ಪರ್ಮಿಷನ್ ಬೇಕಾಗಿಲ್ಲ. ಆದ್ರೆ ಮೊದಲೇ ಮಾಹಿತಿಯನ್ನ ನೀಡಿದ್ರೆ ಆ ವಿಮಾನಕ್ಕೆ ವಿಶೇಷ ಕೋಡನ್ನ ನೀಡಿ ಅಡೆತಡೆ ಇಲ್ಲದೆ ವಿಮಾನ ಹಾರಾಟ ಮಾಡುವುದಕ್ಕೆ ಅನುಕೂಲವನ್ನ ಮಾಡಿಕೊಡ್ಬೋದಿತ್ತು. ಯುದ್ಧದ ಸಂದರ್ಭದಲ್ಲಿ ಮಾತ್ರ ಈ ರೀತಿ ವಿಮಾನ ಹಾರಾಟಕ್ಕೆ ನಿರ್ಬಂಧ ಹೇರಲಾಗುತ್ತೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ. ಇದು ಕನ್ನಡಿಗರ ಧ್ವನಿ.